Hello students, board ಅಥವಾ ಯೂನಿವರ್ಸಿಟಿ ಫೈನಲ್ ಎಕ್ಸಾಮ್ನ ಬರಿತಾ ಇರೋ ಎಲ್ಲ ಸ್ಟೂಡೆಂಟ್ಸ್ಗಳಿಗೆ ನನ್ನ ಕಡೆಯಿಂದ ಒಂದು ಟಿಪ್ಸ್. ಈಗ ನಿಮಗೆ ನಾಳೆ ಎಕ್ಸಾಮ್ ಅಂದರೆ ಮುಂಚಿನ ದಿನವೇ ನೀವು ಆ ಎಕ್ಸಾಮ್ ಹಾಲಿಗೆ ತಗೊಂಡು ಹೋಗುವಂಥ ಎಲ್ಲ ವಸ್ತುಗಳನ್ನು ನಿಮ್ಮ ಬ್ಯಾಗ್ನಲ್ಲಿ ರೆಡಿ ಮಾಡಿ ಇಟ್ಕೊಳ್ಳಿ. ಅದು ಜಾಮೆಟ್ರಿ ಬಾಕ್ಸ್ ಇರ್ಬೋದು, ಪೆನ್, ಪೆನ್ಸಿಲ್, ಇರೇಸರ್, ಕ್ಯಾಲ್ಕುಲೇಟರ್ ಎಲ್ಲ ಮಾಡಿದ್ರೆ ಕ್ಯಾಲ್ಕುಲೇಟರ್, ಆ ನಿಮ್ಮ ಎಕ್ಸಾಮ್ ಶೀಟ್ಗೆ ಸಪೋರ್ಟ್ ಕೊಡಲಿಕ್ಕೆ ಆ ಎಕ್ಸಾಮ್ ಬೋರ್ಡ್ ಅದು ಬೇಕಾದರೆ ಎಕ್ಸಾಮ್ ಬೋರ್ಡ್, ಎಲ್ಲಕ್ಕಿಂತ ಮಿಗಿಲಾಗಿ ಮುಖ್ಯವಾದದ್ದು ಹಾಲ್ ಟಿಕೆಟ್. ಈಗ ಬೇರೆ ಥಿಂಗ್ಸ್ನ ನೀವು ಮರ್ತೋದ್ರಿ ಅಂದರು ಎಕ್ಸಾಮ್ ಅಂದರೆ ಎಕ್ಸಾಮ್ ಹಾಲ್ಗೆ ಎಂಟರ್ ಆಗೋದಕ್ಕಿಂತ ಮುಂಚೆ ಗೊತ್ತಾದರೆ ಬೇರೆಯವ್ರ ಹತ್ರ ಕೇಳಿ ತಗೊಳ್ಬೋದು. ಬಟ್ ಹಾಲ್ ಟಿಕೆಟ್ ಆ ಥರ ಆಗೋದಿಲ್ಲ. ಹಾಗಾಗಿ ಮರಿದಲ್ಲೇ ಹಾಲ್ ಟಿಕೆಟ್ನ ನಿಮ್ಮ ಬ್ಯಾಗ್ನಲ್ಲಿ ಇಡಿ ಅಂತೆ. ಸೊ ಎಕ್ಸಾಮ್ ದಿನ ನೀವು ರೆಡಿ ಮಾಡೋದಕ್ಕೆ ಕೂತ್ರೆ ಏನಾಗುತ್ತೆ, ಮೈಟ್ ಬಿ ನಿಮಗೆ ಆ ಮೂಮೆಂಟಲ್ಲಿ ಈ ಹಾಲ್ ಟಿಕೆಟ್ ಆಗಲಿ ಅಥವಾ ನಿಮ್ಮ ಜಾಮೆಟ್ರಿ ಬಾಕ್ಸ್ ಅದ್ರ ಒಳಗಡೆ ಎಲ್ಲ ಥಿಂಗ್ಸ್ ಕೂಡ ಇರುತ್ತೆ, ನಿಮಗೆ ಸಿಗ್ತಾ ಇಲ್ಲ ಅಂತ ತಿಳ್ಕೊಳ್ಳಿ, ನಿಮಗೆ ನೆನಪಿಗೆ ಕೂಡ ಬರ್ತಾ ಇಲ್ಲ ನೀವು ಎಲ್ಲಿ ಇಟ್ಟಿದ್ದೀರಾ ಅಂತ ತಿಳ್ಕೊಂಡು. ಸೊ ಆಗ ಏನಾಗುತ್ತೆ, ನಿಮಗೆ ಪ್ಯಾನಿಕ್ ಆಗ್ತೀರಾ ನೀವು, ಅಂದರೆ ಹೆದರಿಕೆ ಜಾಸ್ತಿ ಆಗುತ್ತೆ. ಯಾಕೆಂತ ಹೇಳಿದ್ರೆ ಒಂದು ಕಡೆಯಿಂದ ಎಕ್ಸಾಮ್ಗೆ ಹೋಗೋದಕ್ಕೆ ಟೈಮ್ ಆಗ್ತಾ ಇದೆ, ಇಲ್ಲಿ ಎಕ್ಸಾಮಿಗೆ ನೆಸೆಸಿಟಿ ಆಗಿರೋ ಥಿಂಗ್ಸ್ ಸಿಗ್ತಾ ಇಲ್ಲ. ಸೊ ಆ ಒಂದು ಹೆದರಿಕೆಯಿಂದ ಕನ್ಫ್ಯೂಸ್ ಆಗಿ ನೀವು ಓದಿರೋದು ಮರ್ತೋಗುವಂಥ ಚಾನ್ಸಸ್ ಕೂಡ ಇದೆ. ಮತ್ತೆ ಇಲ್ಲಿ ನಿಮಗೆ ಜಾಸ್ತಿ ಸಮಯ ಸಿಗ್ತಾ ಇಲ್ಲ ಹುಡುಕ್ಲಿಕ್ಕೆ, ಯಾಕೆಂದ್ರೆ ನೀವು ಎಕ್ಸಾಮ್ ಹಾಲ್ಗೆ ಅರ್ಧ ಗಂಟೆಯಿಂದ 1 ಗಂಟೆ ಮುಂಚೆನೇ ನೀವು ಅಲ್ಲಿ ಇರಬೇಕು. ಸೊ ಹಾಗಾಗಿ ಯಾವುದನ್ನು ಕೂಡ ಲಾಸ್ಟ್ ಮೂಮೆಂಟಿಗೆ ಇಡಬೇಡಿ. ಸೊ ಇನ್ನು ಮುಂಚಿನ ದಿನಾನೇ ತಯಾರು ಮಾಡ್ಬೇಕಾದ್ರೆ ಅಕಸ್ಮಾತ್ ಏನೋ ಒಂದು ಸಿಕ್ಲಿಲ್ಲ ಅಂದರೆ ಅಲ್ಲಿ ಸಫಿಷಿಯಂಟ್ ಟೈಮ್ ಸಿಗುತ್ತೆ ಹುಡುಕ್ಲಿಕ್ಕೆ. ಅಕಸ್ಮಾತ್ ಸಿಕ್ಲಿಲ್ಲ ಅಂದರೆ ಹೋಗಿ ಮಾರ್ಕೆಟ್ ಹೋಗಿ ತಗೊಂಡು ಬರ್ಬೋದು, ಪೆನ್, ಪೆನ್ಸಿಲ್, ಜಾಮೆಟ್ರಿ ಬಾಕ್ಸ್ ಇದೆಲ್ಲ. ಸೊ ಎಕ್ಸಾಮ್ ಡೇ ಅಂದಾಗ ನೀವು ಪ್ಯಾನಿಕಿಗೆ ಹೋಗ್ತೀರಾ. ಇದು ಎಲ್ಲೋ ಒಂದು ಕಡೆ ನೀವು ಎಕ್ಸಾಮ್ ಬರೆಯೋದ್ರಲ್ಲಿ ನೀವು ಆ ಕನ್ಫ್ಯೂಸ್ ಆಗಿ ಆ ಟೆನ್ಷನ್ನಿಂದ ನೀವು ಒಳ್ಳೆ ಸ್ಕೋರು ತೆಗಿಲ್ದಲೇ ಇರೋದಕ್ಕೂ ಕಾರಣ ಆಗ್ಬೋದು. ಹಾಗಾಗಿ ಸ್ಟೂಡೆಂಟ್ಸ್ ಈ ಟಿಪ್ಸನ್ನ ಫಾಲೋ ಮಾಡಿ. ಒನ್ ಡೇ ಪ್ರೇಯರ್ ಮುಂಚಿನ ದಿನವೇ ನಿಮ್ಮ ಬ್ಯಾಗನ್ನು ರೆಡಿಯಾಗಿಟ್ಕೊಳ್ಳಿ. Thank you.